ಸುಳ್ಯದ ತಾಲೂಕು ಪಂಚಾಯತ್ ಕಚೇರಿಯ ಮುಂಭಾಗದಲ್ಲಿದ್ದೇವೆ. ಸೊ ಇವತ್ತು ಈ ಒಂದು ತಾಲೂಕು ಪಂಚಾಯತ್ ಕಚೇರಿಯ ಸಭಾಭವನದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಂಜೀವಿನಿ ಒಕ್ಕೂಟಗಳ ಒಂದು ಸದಸ್ಯರಿಂದ ಇವತ್ತೇನು ಆಟಿಕೂಟ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಸೊ ಯಾವ ರೀತಿಯ ಕಾರ್ಯಕ್ರಮ ಇದೆ ಅನ್ನೋದನ್ನು ಬನ್ನಿ ತೋರಿಸ್ತೀವಿ, ನಾವು ನೋಡ್ಕೊಂಡು ಬರೋಣ. ಇವತ್ತು ಸುಳ್ಯದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಒಂದು ಆಟಿಕೂಟ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಎನ್ ಆರ್ ಎಲ್ ಎಂ ಹಾಗೆಯೇ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಮತ್ತು ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತಾ ಇಲಾಖೆ ಮತ್ತು ಸಂಜೀವಿನಿ ಈ ಒಕ್ಕೂಟಗಳ ಒಂದು ತಾಲೂಕಿನ ಸಂಜೀವಿನಿ ಒಕ್ಕೂಟ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸೇರಿಕೊಂಡು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮ್ಯಾಂಗ್ಳೂರು ಹಾಗೂ ತಾಲೂಕು ಪಂಚಾಯತ್ ಸುಳ್ಯ ಇದರ ಒಂದು ಆಯೋಜನೆಯಲ್ಲಿ ಇವತ್ತು ಇಲ್ಲಿ ಆಟಿಕೂಟ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಸೊ ಈಗಾಗಲೇ ಎಲ್ಲ ಈ ಒಂದು ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು, ಸಂಘದ ಸದಸ್ಯರುಗಳು ಕೂಡ ಇಲ್ಲಿ ಸೇರಿಕೊಂಡಿದ್ದಾರೆ. ಜೊತೆಯಲ್ಲಿ L N R L M ಇದರ ಒಂದು ಪದಾಧಿಕಾರಿಗಳು ಕೂಡ ಇದ್ದಾರೆ. ಹಾಗೆ ಭಾಳಷ್ಟು ವಿಶೇಷವಾದಂಥ ಖಾದ್ಯಗಳನ್ನು ಇವತ್ತು ಅವರ ಮನೆಯಲ್ಲೇ ತಯಾರಿಸಿ ತಂದಿದ್ದಾರೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ, ತಾವು ನೋಡ್ತಾ ಇದ್ದೀರಿ. ಇದು ಸುಳ್ಯದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಡೆಯುವಂಥ ಒಂದು ವಿಶೇಷ ಕಾರ್ಯಕ್ರಮ, ಮಹಿಳೆಯರೇ ಸೇರಿಕೊಂಡು ಮಾಡಿರುವಂಥ ಕಾರ್ಯಕ್ರಮ. ತಾಲೂಕು ಪಂಚಾಯತಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಆಟಿಕೂಟ, ಈಗಾಗಲೇ ಆಟಿಕೂಟದ ವಿವರವನ್ನು ಕೂಡ ನಮಗೆ ತಿಳಿಸಿದ್ರು. ಇಲ್ಲಿ ನಾವು ಇವತ್ತು ಸ್ಟಾರ್ಟಿಂಗಲ್ಲಿ ಇದ್ದೀವಿ. ಸ್ಟಾರ್ಟಿಂಗಲ್ಲಿ ಇದು ಸಂಜೀವಿನಿ ಒಕ್ಕೂಟ ಅಂತ ಹೇಳಿದರೆ ತಮಗೆಲ್ಲರಿಗೂ ತಿಳಿದೆ. ಇವತ್ತು ಸ್ವ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇದೆಲ್ಲ ಮಾರಾಟಕ್ಕೆ ಇಟ್ಟಿರುವಂಥದ್ದು. ಸೊ ಇದು ಸೇಲ್ ಮಾಡಲಿಕ್ಕಿದೆ ಅಲ್ವಾ? ಇದೇನು ಇದನ್ನು ಏನು ಕೊಡೋದಿಲ್ಲ ಅಲ್ಲ ನೀವು?
ಕೊಡ್ಬ ಕೊಡ್ಲಿಕ್ಕೆ ಇದು ಆಗಿದೆ, ಈಗಾಗಲೇ ಬುಕ್ಕಿಂಗ್ ಆಯಿತು ಎಲ್ರಿಗೂ ಮಾರಾಟಕ್ಕೆ.
ಓಕೆ, ಅಂದರೆ ಮಾರಾಟಕ್ಕೆ ತಂದಿರೋದು, ನೀವೇ ಮಾಡಿರುವಂಥದ್ದು ಅಲ್ವಾ?
ಹೌದು ಹೌದು, ಸಂಜೀವಿನಿ ಒಕ್ಕೂಟದವರು ಮಾಡಿದ್ದು.
ಸಂಜೀವಿನಿ ಒಕ್ಕೂಟದವರೇ ಸೇರಿ ಮಾಡಿದ್ದಾರೆ. ಎಸ್, ಇಲ್ಲಿ ಭಾಳಷ್ಟು ಅಂದರೆ ವಿಶೇಷವಾದಂಥ ಅಲಂಕಾರಿಕ ವಸ್ತುಗಳು, ಹಾಗೆ ವೈನ್ಸ್ ಇದೆ ಇಲ್ಲಿ. ಅನನಾಸು ವೈನ್ ಮತ್ತು ದ್ರಾಕ್ಷಿ ವೈನ್, ಗಾಂಧಾರಿ ವೈನ್ ಅನ್ನುವಂಥದ್ದು. ಹಾಗೆ ಕ್ಯಾಂಡಲ್ ಕೂಡ ಇವರು ಇವರೇ ಸ್ವಂತ ತಯಾರಿಕೆ ಮಾಡಿರುವಂಥದ್ದು. ಹಾಗೆ ಬಹಳಷ್ಟು ಚಂದದ ಒಂದು ಅಲಂಕಾರಿಕ ವಸ್ತುಗಳನ್ನು ಕೂಡ ಸಂಜೀವಿನಿ ಒಕ್ಕೂಟದವರು ತಯಾರು ಮಾಡಿರುವಂಥದ್ದು. ಹಾಗೆ ಚಾಪೆಯನ್ನು ಕೂಡ ಹೆಣೆದಿದ್ದಾರೆ. ಹಾಗೆ ಹೋಮ್ ಪ್ರಾಡಕ್ಟ್ ರೊಟ್ಟಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆಯಲ್ಲಿ ಇದು ಜೇನ ಜೇನು ಕೂಡ ಇದೆ. ಇದು ಸಂಜೀವಿನಿ ಒಕ್ಕೂಟದವರದ ಒಂದು ಉತ್ಪನ್ನಗಳು, ಅವರ ಸ್ವಂತ ತಯಾರಿಕೆಯಲ್ಲಿ ಮಾಡುವಂಥ ಉತ್ಪನ್ನಗಳು. ಇದು ಹಲಸಿನ ಹಪ್ಪಳ, ಇದೆಲ್ಲವೂ ಕೂಡ ಮಾರಾಟಕ್ಕೆ. ಸೊ ಇದರ ನಂತರದೆಲ್ಲ ಇವತ್ತು ಮಾರಾಟಕ್ಕೆ ಇರುವಂಥದ್ದಲ್ಲ, ಏನೇನು ಐಟಮ್ ಇದೆ ಅನ್ನೋದನ್ನು ನಾವು ನೋಡೋಣ. ಇವತ್ತು ಆಟಿಯ ವಿಶೇಷ ತಿಂಗಳಲ್ಲಿ ನಿನ್ನೆ ತಾನೇ ಅಮಾವಾಸ್ಯೆ ಆಗಿದೆ. ಇವತ್ತು ಆಟಿಕೂಟ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಇವತ್ತು ಸಂಜೀವಿನಿ ಒಕ್ಕೂಟಗಳ ಅಂದರೆ ತಾಲೂಕು ಸಂಜೀವಿನಿ ಒಕ್ಕೂಟಗಳ ಒಂದು ಆಯೋಜನೆಯಲ್ಲಿ ನಡೆಯುವಂಥ ಕಾರ್ಯಕ್ರಮ. ಸೊ ನೀವೇ ಹೇಳಿ ಏನೇನು ಐಟಮ್ ತಂದಿದ್ದೀರಾ ಅನ್ನೋ.
ಜಾಲ್ಸೂರು ಜಿ ಪಿ ಎಲ್ ಪಿಲಿಂದ ಆಟಿ ಪಾಯಸವನ್ನು ಮಾಡಿದ್ದು.
ಓಕೆ, ಏನು ತಂದಿದ್ದೀರಾ?
ಇದು ಸಂಪಾಜೆ ಒಕ್ಕೂಟದಿಂದ, ಅದು ಆಟಿ ಸೊಪ್ಪಿನ ನೀರಿಂದ ಕ್ಷೀರ ಮಾಡಿದ್ದು.
ಎಸ್, ಓಕೆ, ತೋರಿಸಿ ತೋರಿಸಿ, ಸ್ಪೂನಲ್ಲಿ ತೆಗೆದು ತೋರಿಸಿ.
ಸೇಮ್ ಅದುವೇ ಕ್ಷೀರ, ಆಟಿ ಸೊಪ್ಪಿನಿಂದ ಮಾಡಿದ ಕ್ಷೀರ.
ನೀವೇ ಮಾಡಿದ್ದು?
ಹಾಂ,
ನೀವೇ ಮಾಡಿದ್ರಾ ಮನೆಯಲ್ಲಿ ಅಲ್ವಾ? ಓಕೆ, ಹಾಂ ಹೇಳಿ, ಇದೇನು?
ಇದು ಆಟಿ ಪಾಯಸ.
ಸ್ಪೂನಲ್ಲಿ. ಓಕೆ, ಏನಿದು?
ಹಾಂ, ಆಟಿ ಪಾಯಸ, ಆಟಿ ಪಾಯಸ.
ಪಾಯಸ, ಆಟಿ ಪಾಯಸ ಎರಡಾಯಿತು. ಓಕೆ,
ಇದು ಉಣ್ಣಿ ಹಪ್ಪ ಅಂತ ಬೆಲ್ಲದಿಂದ ಮಾಡುವಂಥದ್ದು.
ತೋರಿಸಿ. ಓಕೆ, ಇದು ಉಣ್ಣಿ ಅಪ್ಪ ಅನ್ನುವಂಥದ್ದು ಸ್ವೀಟ್ ಆಗಿರುತ್ತೆ, ಭಾಳಷ್ಟು ಚೆನ್ನಾಗಿರುತ್ತೆ. ಓಕೆ, ನೀವೇನು ತಂದಿದ್ದೀರಾ?
ಇದು ಆಟಿಯಲ್ಲಿ ಮಾಡಿರುವಂಥದ್ದು. ಇದು ಎಂತ ಅಂದ್ರೆ ನನ್ನೇರಿ ನನ್ನೇರಿ.
ಈ ಸಹ ನನ್ನಕ್ಕೆ.
ಅದು ಸೇಮ್. ಏನು ಮಾಡಿ?
ಮೆಂತೆ ಪಾಯಸ.
ಮೆಂತೆ ಪಾಯಸ.
ಮೆಂತೆ
ಆ ಆಟಿ ತಿಂಗಳಲ್ಲಿ ಭಾಳಷ್ಟು ಒಳ್ಳೇದು. ಯಾಕೆಂತ ಹೇಳಿದ್ರೆ ಆ ಬಾಡಿ ಉಷ್ಣ ಆಗಿರುವಂಥ ಸಂದರ್ಭದಲ್ಲಿ ತಂಪು ಮಾಡಲಿಕ್ಕಿರುವಂಥದ್ದು.
ಹೌದು ಹೌದೌದು.
ಹೌದಲ್ವಾ? ಹಾಂ, ನೀವೇ ಮಾಡಿದ್ರಾ?
ಹಾಂ, ನಾನೇ ಮಾಡಿ ಸರ್ ಮನೇಲಿ.
ಇದು ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ ಅಲ್ವಾ?
ಕಷ್ಟ ಅಂತೇನಿಲ್ಲ, ಮಾಮೂಲಿ.
ಓಕೆ, ನೀವೇನು ಮಾಡಿದ್ರಿ?
ಇದು ಹಲಸಿನ ಹಣ್ಣಿನ ಬರ್ಫಿ.
ಬರ್ಫಿ. ನೋಡಿ, ಇದು ಸ್ಪೆಷಲ್ ಹಲಸಿನ ಹಣ್ಣು. ನಾವು ಇವತ್ತು ಮನೆಗಳಲ್ಲಿ ಹಲಸಿನ ಹಣ್ಣನ್ನು ವೇಸ್ಟ್ ಮಾಡ್ತಾ ಇದ್ದೇವೆ. ಆ ಹಲಸಿನ ಹಣ್ಣಿಂದ ಬರ್ಫಿಯನ್ನು ತಯಾರು ಮಾಡಿದ್ದಾರೆ ಗೀತಕ್ಕ ಅಲ್ವಾ? ನೀವೇ ಮಾಡಿದ್ರಾ?
ಹಾ, ನಾವೇ ಮಾಡಿದ್ದು.
ಬೇರೆ ಏನೆಲ್ಲ ಮಾಡ್ತೀರಾ ಅದರಿಂದ, ಹಲಸಿನ ಹಣ್ಣಿಂದ?
ಹಲಸಿನಿಂದ ಹಪ್ಪಳ, ಹ್ಮ್ ಮತ್ತೆ ಮನೆಯದು ಸ್ಪೆಷಲ್ ಇಲ್ಲ, ಪಾಯಸ ಪಾಯಸ.
ಹಪ್ಪಳ, ಬೇರೆ ಸ್ಪೆಷಲ್ ಪಾಯಸ ಮಾಡ್ತಾರೆ. ಹಾಂ, ದಿವ್ಯಕ್ಕೆ ಏನು ಮಾಡಿದ್ರಿ?
ಬಾಳೆಹಣ್ಣಿನ ಚಿಪ್ಸ್ ಇದು.
ಚಿಪ್ಸು ತೋರಿಸಿ, ನೀವೇ ತೋರಿಸಿ. ಇದು ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು ನೀವೇ ಮಾಡಿದ ಅಥವಾ?
ಹೌದು, ಸಂಘದವರು ಮಾಡಿದ್ದು.
ಹೌದಾ? ಎಸ್, ಓಕೆ. ನೀವೇನು ಮಾಡಿದ್ರೆ?
ಹಲಸಿನ ಬೀಜದ ಹೋಳಿಗೆ.
ಹಲಸಿನ ಬೀಜದ ಹೋಳಿಗೆ.
ಹೋಳಿಗೆ
ಓಯ್, ಪೆಲತ್ತರಿದ ಹೋಳಿಗೆ. ನಮ್ಮ ಎಂತ ಪೆಲಕಾಯಿಂದ ಬಣಪ ಪೆಲಕಾಯಿಡು ಪೆಲತ್ತರಿ ಬರ್ಕೊಂಡು ಪೆಲತ್ತರಿ ಹಲಸಿನ ಬೀಜ, ಇದರಿಂದ ಹೋಳಿಗೆ ತಯಾರಿಸಿದ್ರೆ. ಇದು ಹೇಗೆ ತಯಾರಿಸಿದ್ರೆ?
ಅದನ್ನು ಬೇಯಿಸಿ ಕಡಿಯುವುದು, ಕಡಿಲಿಕ್ಕೆ ತುಂಬಾನೇ ಕಷ್ಟ ಉಂಟು. ಕಲ್ಲಲ್ಲಿ ಕಡಿದು ಅದಕ್ಕೆ ಮತ್ತೆ ಏಲಕ್ಕಿ ಬೆಲ್ಲ ಎಲ್ಲ ಹಾಕಿ ಮಾಡಿದ್ದು.
ಸ್ವಲ್ಪ ಕೆಲಸ ಜಾಸ್ತಿ ಉಂಟಲ್ವಾ?
ಎಣ್ಣೆ ಎಣ್ಣೆ ಕೆಲಸ ಜಾಸ್ತಿ ಉಂಟು.
ಹೌದು. ಇದೇನು ಇದೇನು ಹಲಸಿನ ಹಣ್ಣಿದೆ ಇದು.
ಅದು ಹಲಸಿನ ತೋಳೆಯ ಇದು.
ಹಾಂ, ಕಣ್ಣಿ ಬಚ್ಚಿಲು ಅಂತ ಹೇಳ್ತಾರೆ, ಕಣ್ಣಿ ಬಚ್ಚಿಲು ಅಂತ
ಆ.
ಇದಮ್ಮ
ಸರ್. ಹಾಂ ಸರ್, ಹೇಳಿ ಸರ್.
ವಿವಿಧ ಭಕ್ಷ್ಯಗಳ ವಿವಿಧ ರೀತಿಯಲ್ಲಿ ನಮ್ಮ ತುಳುನಾಡು ಇದರಲ್ಲಿ ನಮ್ಮ ಸ್ವಸಹಾಯ ಗುಂಪಿನ ಸಂಜೀವ ಸಂಜೀವ ಗುಂಪಿನ ಇವರು ಮಹಿಳೆಯರೆಲ್ಲ ಬಂದಿದ್ದಾರೆ ಮತ್ತು ತಯಾರು ಮಾಡಿದ್ದಾರೆ.
ಹಾಂ ಹಾಂ, ಈಚೆ ನೋಡಿ. ಹಾಂ,
ಇನ್ನೂ ಅದನ್ನು ರುಚಿ ನೋಡಬೇಕಾಗಿದೆ, ಇನ್ನು ರುಚಿ ನೋಡಿಲ್ಲ. ಅಂದರೆ ಅವರ ಉತ್ಸುಕತೆಗೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೀನಿ.
ಓಕೆ, ಬನ್ನಿ sir. Yes sir, okay okay.
ಸರ್, ಆಟಿ ಪಾಯಸ ಮಾಡಿದ್ದೇವೆ.
ಏನು ಏನು ತಂದಿದ್ರಿ? ಆಟಿ, ಮೂರು ಆಟಿ ಪಾಯಸ ಆಯಿತು ಅಲ್ಲ, ರಿಪೀಟ್ ಆಗಿದೆ.
ಹೌದು, ಆಟಿ ಪಾಯಸ ಅಂದರೆ ಆಟಿ ಹದಿನೆಂಟಕ್ಕೆ ಇದು ಒಳ್ಳೆ ದಿನ, ಇದರಲ್ಲಿ ಒಳ್ಳೆ ಔಷಧಿ ಗುಣ ಉಂಟು ಅಂತ ಹಿರಿಯರು ಹೇಳ್ತಾರೆ.
ಹಾಂ,
ಅದಕ್ಕೋಸ್ಕರ ನಾವು ಇದನ್ನು ಆಟಿ ಪಾಯಸ ಅಂತೇಳಿ ಒಂದು ಒಳ್ಳೆ ರುಚಿಯಾಗಿ ತಂದಿದ್ದೇವೆ.
ಓಕೆ, ನೀವೇನು ಮಾಡಿದಿರಾ?
ಆಟಿ ಪಾಯಸ.
ಆಟಿ ಪಾಯಸ, ನಾಲ್ಕು ಆಟಿ ಪಾಯಸ, ಆಟಿ ಪಾಯಸ.
ಆಟಿ ಪಾಯಸ ಅದು ಅದೇ ಅದೊಂದು ವರ್ಷಕ್ಕೆ ಒಮ್ಮೆ ಬರುದು ಆಟಿ ತಿಂಗಳು.
Okay, yes
ಆಗ ಅದೊಂದು ಆಟಿ ಹದಿನೆಂಟಕ್ಕೆ ಒಂದು ಮಾಡುವಂಥ ವಿಧಾನ ಉಂಟು ನಮ್ಮ ತುಳುನಾಡಿನಲ್ಲಿ. ಹಾಗೆ ಅದು ಹದಿನೆಂಟಕ್ಕೆ ಮಾಡುವಂಥ ಆಟಿ ಪಾಯಸದ್ದು ಮಾಡಿ ತಂದೆ ಇದು.
yes okay okay ನೀವೇನು ಮಾಡಿದಿರಿ?
ನಾನು ಕರಿಕೆಸುವಿನ ದಂಡಿನ ಸಾಂಬಾರು ಮಾಡಿದ್ದೇನೆ. ಆ ಕರಿಕೆಸುವಿನಲ್ಲಿ ತುಂಬ ಔಷಧೀಯ ಗುಣ ಉಂಟು, ಕಬ್ಬಿಣದ ಸತ್ವ ಉಂಟು.
ಓಕೆ,
ಹಾಗಾದ್ರಿಂದ ಅದನ್ನೇ ಸಾಂಬಾರು ಮಾಡಿ ತಂದು ಬಡಿಸಿದ್ದೇನೆ. ಹಾಂ, ಅದೇ ಅದೇ ಸೇಮ್.
ಎಸ್, ವೆರಿ ಗುಡ್. ಹಾಂ, ನೀವು ಅದೇ ಸೇಮ್. ನೀವೇನು ಮಾಡಿದಿರಾ?
ಇದು ಬಾಳೆದಿಂಡು ಮತ್ತು ಹೆಸರುಕಾಳು ಸೊಪ್ಪೆಲ್ಲ ಹಾಕಿ ಪಲ್ಯ ಒಂದು, ಇನ್ನೊಂದು ಪಲ್ಲೊಡಿ ಅಂತೇಳಿ.
ಓಕೆ, ನೀವು ತೋರಿಸಿ, ಸ್ಪೂನಲ್ಲಿ ತೋರಿಸಿ.
ಸರ್, ಇದು ಕಾಡಲ್ಲಿ ಸಿಗುವಂತದ ಚಿ
ಅಲ್ಲ, ಸ್ಪೂನ್ ತೆಗೆದು ತೋರಿಸಿ,
ಕಾಡಲ್ಲಿ ಸಿಗುವಂತ ಚಿಗುರು ಸೊಪ್ಪುಗಳ ಒಂದು ಪಸಂಗಿರಿ ಅಂತ ಹೇಳ್ತಾರೆ, ಅದು ಮಾಡಿ ತಂದಿರೋದು.
ಹೇಗಿರುತ್ತೆ ಅದು ಟೇಸ್ಟ್?
ಚಂದ ಇರ್ತದೆ.
ಸ್ವೀಟಾ, ಖಾರನ?
ಸುಮಾರು ಒಂದು ಹತ್ತು ಹತ್ತು ಹದಿನೆಂಟು ತರ ಎಲ್ಲ ಇದ್ದು ಚಿಗುರುಗಳದ್ದು ಮಾಡಿ ತಂದು ತಂದಿರುವಂತದ್ದು.
ಔಷಧೀಯ ಗುಣ ಅಲ್ವಾ?
ಔಷಧಿಯ ಗುಣ, ಗಿಡಮೂಲಿಕೆ.
ನಿಮಗೆ ಕಲೆಕ್ಟ್ ಹೇಗೆ ಮಾಡ್ತೀರಾ ಅಂತ ಹೇಳೋದು?
ಅದೆಲ್ಲ ನಮ್ಮ ಹಿರಿಯವರಿಗೆಲ್ಲ ಗೊತ್ತಿರ್ತದಲ್ಲ, ಮನೆಯಲ್ಲಿದ್ದವರಿಗೆಲ್ಲ. ಅವರು ಮಾಡಿ ಮಾಡಿ ಕೊಟ್ಟದ್ದು ನಮ್ಮ ಮುರುಳಿ ಗ್ರಾಮ ಪಂಚಾಯತಿ ಅಲ್ಲಿ ಒಂದು ಸ ಸ ಅಂಗ ವಿಕಲಚೇತನರ ಸಂಘ ಇದೆ. ಅದರಲ್ಲಿ ಒಬ್ಬರು ವಸಂತಿ ಅಂತ ಇದ್ದಾರೆ, ಅವರೆಲ್ಲ ಮಾಡಿ ಕಳಿಸಿ ಕೊಟ್ಟಿದ್ದಾರೆ, ನಾವು ಇಲ್ಲಿ ಕೊಡ್ತಾ ಇದ್ದೇವೆ.
ಎಸ್, ಓಕೆ ಓಕೆ. ಏನು ಮಾಡಿದ್ರಕ್ಕ ನೀವು?
ಇದು ಕೆಸುವಿನ ಎಲೆ ಪತ್ರೊಡೆ.
ಪತ್ರೊಡೆ ಸ್ಪೆಷಲ್, ಆಟಿ ಸ್ಪೆಷಲ್ ಅಂದರೆ ಪತ್ರೊಡೆ.
ಆ, ಆಟಿ ಆಟಿ ತಿಂಗಳಲ್ಲಿ ಆಟಿ ಸ್ಪೆಷಲ್ ಅಂದ್ರೆ ಪತ್ರೊಡೆ, ಕೆಸುವಿನ ಎಲೆ.
ಎಸ್ ಎಸ್, ಒಂದು ನಿಮಿಷ. ಹಲಸಿನ
ಹಲಸಿನ ಹಣ್ಣು ಮೂಡಿಟ್ಟು ಮಾಡುದು, ಮೂಡಿಟ್ಟು.
ಹಾಂ ಹಿಟ್ಟು ಅಲ್ಲ?
ಹಾ, ಹೌದು.
ಓಕೆ, ಏನು ಏನು
ಕನಿಲೆ ಕನಿಲೆ ಪತ್ರೊಡೆ ಮರ್ಕಂಜದು
ಬಗ್ಗೆ ಈ ಕಾರ್ಯಕ್ರಮವನ್ನು
ಎಸ್,
ಪಂಚಶ್ರೀ ಸಂಜೀವಿನಿ.
ಆಯೋಜಿಸಿರುವ ಒಂದು ನಮಗೆ ಮಾರ್ಗದರ್ಶನ ಗೌರವಾನ್ವಿತ ಮಾನ್ಯ ಇವರು ಆಗಮಿಸಿದ ತಮ್ಮನ್ನ
ಕಣಿಲೆ ಗಸಿ.
ಹಲಸಿನ ಬೀಜದ ಪಲ್ಲೊಡಿ,
ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ.
ಹಲಸಿನ ಹಾಂ ತೆಗೆದು ತೋರಿಸಿ ನೋಡುವ, ಹೇಗೆ ಮಾಡಿದ್ರಿ ಇದನ್ನು?
ಬೀಜದ ಪಲ್ಲೊಡಿ. ಇದನ್ನು ಹಲಸಿನ ಬೀಜವನ್ನು ಹುರಿಯುವುದು, ಹುರಿದು ಅದರ ಸಿಪ್ಪೆಲ್ಲ ತೆಗೆದು ಆಮೇಲೆ ಅರಿಯುವ ಕಲ್ಲಿಗೆ ಹಾಕಿ ಗುದ್ದಬೇಕು.
ಹಾಗೆ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನಂದಕುಮಾರ್ ಸರ್ ಕಾಪುರವರಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇವೆ. ಇಂದಿನ ಈ ಆಟಿ ಕೂಟದಲ್ಲಿ ನಮ್ಮ ಸಂಜೀವಿನಿ ಒಕ್ಕೂಟದವರು ಆಟಿ ಪಾಯಸ, ಆಟಿ ಸೊಪ್ಪಿನ ಕ್ಷೀರ, ನೆನ್ನೆರಿ, ತಜಂಕ್ ಪಲ್ಯ, ಮೆಂತೆ ಪಾಯಸ, ಹಲಸಿನ ಹಣ್ಣಿನ
ಗುದ್ದಿ ಆದ ನಂತರ ಅದರ ಒಟ್ಟಿಗೆ ಇದು ತೆಂಗಿನ ತುರಿ, ಆಮೇಲೆ ಮೆಣಸು, ಆಮೇಲೆ ಉಪ್ಪು, ಹುಳಿ ಇದನ್ನೆಲ್ಲ ಸೇರಿಸಿ ಸಣ್ಣಗೆ ನುಣ್ಣಗೆ ಅದನ್ನು ಹುಡಿ ಮಾಡಬೇಕು.
ಎಸ್,
ಬರ್ಫಿ,
ಹುಡಿ ಮಾಡಿ ಒಗ್ಗರಣೆ ಹಾಕಬೇಕು.
ಕೆಲಸ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸ್ತದೆ
ಬಾಳೆಕಾಯಿ ಚಿಪ್ಸ್,
ಹೌದು
ಅಲ್ವಾ?
ಹಲಸಿನ ಬೀಜದ
ಹೌದು.
ಏನು ಮಾಡಿದ್ರ?
ಹೋಳಿಗೆ,
ಹಲಸಿನ ಬೀಜದ ವಡೆ.
ವಡೆಯ
ಪತ್ರೊಡೆ,
ಹೌದು.
ತೋರಿಸಿ ನೋಡ.
ಕಪ್ಪು ಕೆಸುವಿನ ಸಾಂಬಾರು ಹಾಗೆ ಪಸಂಗರಿ,
ಓಕೆ, ಇದು ಹಲಸಿನ ಬೀಜದ ವಡೆ ಬಹಳಷ್ಟು ಸ್ಪೆಷಲ್ ಆಗಿ ಮಾಡಿದ್ದಾರೆ. ಹಾಗೆ ನೀವೇನು ಮಾಡಿದ್ರಿ ಮೇಡಮ್?
ಬಾಳೆದಿಂಡು ಪಲ್ಯ, ಬಾಳೆದಿಂಡು ಪಲ್ಯ.
ಹೆಸರುಕಾಳು ಪಲ್ಯ,
ಬಾಳೆ ದಂಡಿ ಅಲ್ವಾ ಒಳಗಿನ?
ಹಾ ಹಾ ಹೌದು.
ಹಲಸಿನ ಹಣ್ಣಿನ ಮೂಡೆ, ಕಣಲೆ ಸಾಂಬಾರು, ಕಣಲೆ ಪತ್ರೊಡೆ
ತಜಂಕ್ ಸೊಪ್ಪಿನ ಚಟ್ನಿ ಮಾಡಿದ್ದೇವೆ ನೋಡಿ.
ತಜಂಕ್
ಎಲ್ಲ ಸದಸ್ಯರು ತಂದಿದ್ದಾರೆ.
ನಾನು ತಜಂಕ ಸೊಪ್ಪಿನ ಪಲ್ಯ ಮಾಡಿದ್ದೇನೆ.
ಇವರಿಗೆ ಮತ್ತೊಮ್ಮೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.
ತಜಂಕು ತಜಂಕು. ನೀವೇನು ಮಾಡಿದ್ರಾ ಮೇಡಮ್?
ನಾನು ಒಂದೆಲಗ ಲೇಹ, ಕೆಸುವಿನ ಎಲೆದು.
ಹಾಂ, ಇದನ್ನೊಮ್ಮೆ ಸ್ಪೂನಲ್ಲಿ ತೋರಿಸಿ, ಏನಿದು?
ಇದು ಒಂದೆಲಗ ಲೇಹ ಸರ್.
ಹಾಂ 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 ಓಕೆ, ಅದು ಹೇಗೆ ಮಾಡ್ತೀರಾ ಅಂತ ಹೇಳಿ
ಅದು ಅದಕ್ಕೆ ಬಾದಾಮಿ ಸಹ ಹಾಕಿದ್ದೆ.
ಹಾಂ,
ಅಂದ್ರೆ ಅಂದರು ಜ್ಞಾನಶಕ್ತಿಗೆ ಒಳ್ಳೆಯದಲ್ಲ, ಆ ಥರಕ್ಕೆ ಅದನ್ನು ಇದು ಮಾಡಿದೆ.
ಒಳ್ಳೆಯದು ಅಲ್ಲ. ಇದನ್ನು ಕಲೆಕ್ಟ್ ಹೇಗೆ ಮಾಡ್ತೀರಿ ಈ ಎಲೆನೆಲ್ಲ? ಅದಕ್ಕೆ ಎಲೆ ಎಲ್ಲ ಬೇಕಲ್ವಾ?
ಹೌದು, ನಮ್ಮ ಹಿತ್ತಲಲ್ಲೇ ಇದೆ, ಹಿತ್ತಲಲ್ಲೇ ಇದೆ ಸರ್.
ಹಾಂ, ಸಿಗ್ತದೆ.
ಹಾಗೆ.
ನೀವೇನು
ಸರ್ ಒಂದನೇ
ಇದು ಕೆಸುವಿನ ಎಲೆ, ಇದು ಗಸಿ ಅಷ್ಟೇ.
ಏನೇನು
ಹಾಂ, ಕೆಸುವಿನ ಎಲೆ ಚಟ್ನಿ.
ಚಕ್ ಚಕ್ತೆ ಚಟ್ನಿ
ಇದು
ಕೆಸುವಿನ ಎಲೆಯ ಚಟ್ನಿಯಾ?
ಚಟ್ನಿ
ಕೆಸುವಿನ ಕೆಸುವಿನ ಎಲೆ ಮತ್ತು ಹಲಸಿನ ಬೀಜ ಹಾಕಿ ಒಂದು ಗೊಜ್ಜು ಮಾಡಿದ್ದು ಸರ್.
ಗೋಜ ಅಂದರೆ ಚಟ್ನಿ ಮಾಡಿದ್ದು.
ಹೌದು,
ಚಟ್ನಿ ಥರ.
ಅದೇ ಪತ್ರೊಡೆ ಮಾಡ್ತಾರೆ, ಹಾಗಾದ್ರೆ ಚಟ್ನಿ
ಚಟ್ನಿ ಮಾಡಿದ್ದು.
ಅದು ಬೇರೆ, ಪತ್ರೊಡೆ ಬೇರೆ, ಇದು
ಮಾಡೋದೊಂದು ಅದೇ ಅದೇ.
ಇದು ನಮ್ಮದು ಗುತ್ತಿಗೆರು ಒಕ್ಕೂಟ.
ಬೇರೆ.
ಓಕೆ ಓಕೆ ಓಕೆ, ಎಲ್ಲ ಸಂಜೀವಿನಿ ಅವರೇ. ಹಾಂ, ನೀವು
ಕೆಸನ ದಂಟಿದ್ದು ಗೊಜ್ಜು,
ಪುನಃ ತೋರಿಸಿ. ಏನು ಕೆಸುವಿನ ದಂಡಿಂದಲ್ಲ?
ಕೆಸುವಿನ ದಂಡಿದ್ದು.
ಕೆಸುವಿನ ದಂಡಿ. ಎಸ್, ಓಕೆ.
ಇದು ತಜಂಕ್ ಬಲ್ಲೆ.
ಸರಿ, ಪಲ್ಯ.
ಕೈಬೇವಿನ ಸೊಪ್ಪು, ಕೈ ಕರಿಬೇವು.
ಕರಿಬೇವಿನ ಚಟ್ನಿ
ಕರಿಬೇವಿನ
ಹಾಂ ಹೌದು,
ಪುಡಿ.
ಚಟ್ನಿ ಅದು ಕೈ ಇರುವುದಿಲ್ವಾ?
ಚಟ್ನಿ ಪಲ್ಯ. ಹಾಂ, ಕರಿಬೇವು ಸರ್, ಕರಿಬೇವು ಅಲ್ಲ,
ಇಲ್ಲ ಸರ್, ಕರಿಬೇವು.
ಬೇವಾ?
ಹಾಂ,
ಕರಿಬೇವು, ಕರಿಬೇವು ಸರ್.
ಹಾಂ ಹಾಂ, ಅದಕ್ಕೆ ಏನು ಮಿಕ್ಸ್ ಮಾಡ್ತೀರಾ?
ಅದಕ್ಕೆ ತೆಂಗಿನಕಾಯಿ ಮತ್ತು ಕಡಲೆ ಕಡಲೆ ಹಿಟ್ಟು, ಆಮೇಲೆ ಇದು
ಹಾಂ ಹಾಂ,
ಸ್ವಲ್ಪ ಕಾಳು ಮೆಣಸು.
ಹೆಸರು ಕಾಳು ಎಲ್ಲ ಸೇರಿಸಿ.
ಎಸ್ ಎಸ್. ನೀವೇನು ಮಾಡಿದ್ದೀರಾ?
ಇದು ತಜಂಕ್ ಅಂತ ತುಳುವಿನಲ್ಲಿ. ಹಾಂ, ತಜಂಕ್ ಮತ್ತು ಪೆಲ್ತರಿ ಅದರದ್ದು ಸುಕ್ಕ.
ಸಜ್ಜಂಕ.
ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೊಪ್ಪು. ಮತ್ತು ಕಣ್ಣಿನ ದೃಷ್ಟಿಗೆಲ್ಲ, ಮತ್ತು ಆಟಿ ತಿಂಗಳಲ್ಲಿ ತುಂಬ ಕೋಲ್ಡ್ ಇರುವ ಕಾರಣ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಈ ರೀತಿಯ ಸೊಪ್ಪು ತಿನ್ನುವುದು ತುಂಬ ಒಳ್ಳೆಯದು.
ಇಷ್ಟೆಲ್ಲ ಐಟಮ್ ಇರಬೇಕಾದ್ರೆ ಅನ್ನ ಸಾಂಬಾರಂತೂ ಬೇಕೇ ಬೇಕು. ಈಗ ಇಲ್ಲಿ ನಾವು ನೋಡ್ತಿರುವಂಥದ್ದು ಅನ್ನ. ಇದು ಎಲ್ಲಿಂದ ಮಾಡಿದ್ರಿ?
ಸಮಗ್ರ ಸಂಜೀವಿನಿ ಒಕ್ಕೂಟ ಐವರ್ನಾಡು, ಇದರ ಅಕ್ಕ ಹೋಟೆಲ್ನಿಂದ ತಕೊಂಬಂದದ್ದು.
ಐವರ್ನಾಡಲ್ಲಿ ಏನು ಸಂಜೀವಿನಿ ಒಕ್ಕೂಟದವರೇ ಒಂದು ನಿರ್ಮಿಸಿರುವಂಥ ಹೋಟೆಲ್ ಇದೆ, ಅಕ್ಕ ಅನ್ನುವಂಥ ಹೆಸರಲ್ಲಿ. ಆ ಅಕ್ಕ ಹೋಟೆಲಿಂದ ಇವತ್ತು ಅನ್ನ ಮತ್ತು ಸಾಂಬಾರು ಅಲ್ವಾ?
ಹಾ, ಹೌದು, ಸಾಂಬಾರು.
ನೀವು ಅದೇ ಹೋಟೆಲಲ್ಲಿ ಇರ್ತೀರಿ?
ಅಲ್ಲ, ನಾವು ಪೆರೋಜೆಯವರು, ನಮ್ದು ಬೇರೆ ಐಟಮ್ ಉಂಟು.
ಓಕೆ, ಎಸ್, ಓಕೆ.
ಸಾಂಬಾರು ಸಾಂಬಾರು ಅಲ್ಲ, ಇವ್ರದ್ದು ಅಕ್ಕ ಸಹ ಅಕ್ಕ ಹೋಟೆಲ್ನವರದ್ದು ಸಾಂಬಾರು.
ಸಾಂಬಾರು ನೀವು ಮಾಡಿದ್ರಾ ಅಲ್ಲ ಅಲ್ಲಿಂದ ಮಾಡಿ ಹೋಟೆಲಿಂದ? ಅಕ್ಕ ಹೋಟೆಲಿಂದ.
ಹೌದು.
ನಾವು Sulliaದ ತಾಲೂಕು ಪಂಚಾಯತಲ್ಲಿ ನಡೆಯುತ್ತಿರುವಂಥ ಈ ಒಂದು ವಿಶೇಷ ಕಾರ್ಯಕ್ರಮ, ಆಟಿ ತಿಂಗಳಲ್ಲಿ ಮಾಡುವಂಥ ಕಾರ್ಯಕ್ರಮ ಭಾಳಷ್ಟು ಕಡೆಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಆ ಕೆಸರಡುಂಜಿ ದಿನ, ಹಾಗೆ ಕೆಸರಿನ ಆಟ ಇರ್ತದೆ, ಅದರ ಜೊತೆಯಲ್ಲಿ ಆಟಿಕೂಟ ಅನ್ನುವಂಥ ಒಂದು ಕೂಟವನ್ನು ಕೂಡ ಏರ್ಪಡಿಸ್ತಾರೆ. ಈ ಆಟಿ ತಿಂಗಳಲ್ಲಿ ವಿಶೇಷವಾಗಿ ಆಹಾರ ಖಾದ್ಯಗಳೇ ಅದೊಂದು ಬಹಳಷ್ಟು ಮೌಲ್ಯಯುತವಾದದ್ದು. ಯಾಕೆಂತ ಹೇಳಿದರೆ ಎಲ್ಲವೂ ಕೂಡ ತಮ್ಮ ಮನೆಯಿಂದಲೇ ಮಾಡಿ ತಂದಂಥ ಆಹಾರ ಖಾದ್ಯಗಳು. ಇವತ್ತು ಏನು ಸಂಜೀವಿನಿ ಒಕ್ಕೂಟದವರಿದ್ದಾರೆ, ಸೊ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ವಿಶಿಷ್ಟವಾದಂಥ ಖಾದ್ಯಗಳನ್ನು ತಯಾರಿಸಿ ತಂದಿದ್ದಾರೆ. ಇದರಲ್ಲಿ ಬಹಳಷ್ಟು ಒಳ್ಳೆಯ ಒಂದು ಔಷಧೀಯ ಗುಣಗಳು ಕೂಡ ಇರುವಂಥ ಐಟಮ್ಗಳು ಕೂಡ ಇಲ್ಲಿ ಸಾಕಷ್ಟಿವೆ. ಸುಮಾರು ಈಗಾಗಲೇ ನನಗೆ ಲೆಕ್ಕ ಸಿಕ್ಕಿಲ್ಲ, ಸೊ ಆಮೇಲೆ ಹೇಳ್ತೀನಿ ಎಷ್ಟು ಬಗೆಯ ಐಟಮ್ ಇದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ.
ನಮ್ಮ ಈಗ ಸ್ವಸಹಾಯ ಸಂಘದಲ್ಲೆಲ್ಲ ನಮ್ಮ ಇಪ್ಪತ್ತೈದು ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದಲ್ಲಿ ಎಲ್ಲ ಮಹಿಳೆಯರು ಇರೋ ಕಾರಣ, ಹಾಗೆ ನಮ್ಮ ಇವರವರ ಮಾರ್ಗದರ್ಶನ ಅಂದರೆ ಮೊನ್ನೆ ಎರಡು ದಿವಸದ ಮೊದಲು ನಾವು ಇದು ಫಿಕ್ಸ್ ಆದ್ದು, ಅಂದರೆ ಎರಡು ದಿವಸದಲ್ಲಿ ಅದನ್ನು ಮಾಡ್ತೀರಾ ಅಂತ ಕೇಳುವಾಗ ಕೇವಲ ಒಂದು ಆಟಿಕೂಟವನ್ನು ಮಾಡುವ ಅಂತ ಹೇಳುವಾಗ ಹೇಳಿದಾಗ ತಕ್ಷಣ ನಾವು ಮತ್ತು ಶ್ವೇತಾ ಅವರೆಲ್ಲ ಸೇರಿ ನಮ್ಮ ಎನ್ ಆರ್ ಎಲ್ ಎಮ್ team ಅವರೆಲ್ಲ ಸೇರ್ಕೊಂಡು ನಾವು ಮಾಡಿದಾಗ ಎಲ್ಲರೂ ಬೇಗ ತಕ್ಷಣ ನಮಗೆ ಸ್ಪಂದನೆ ನೀಡಿದ್ದಾರೆ.
ಈಗ ನಮ್ಮ ತಾಲೂಕು ಪಂಚಾಯತ್ ಇ ಒ ಸರ್ ಅವರಿದ್ದಾರೆ, ರಾಜಣ್ಣ ಸರ್ ಅವರು. ಮೊನ್ನೆ ತಾನೇ ನಮ್ಮ ಪತ್ರಕರ್ತರ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಾವು ಭಾಗವಹಿಸಿದ್ರಿ. ಸರ್, ಇವತ್ತು ನಿಮ್ಮ ಈ ಒಂದು ನಿಮ್ಮ ಕಚೇರಿಯಲ್ಲೇ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ರಿ, ಹೇಗೆ ನಿಮಗೆ ಇದನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಅಪೇಕ್ಷೆ ಹುಟ್ಟಿತು?
ಸರ್, ಈಗಾಗಲೇ ನಮ್ಮ ಸುಳ್ಯದಲ್ಲಿ suddi ಪತ್ರಿಕೆಯ ಉದ್ಯಮ, ಎಲ್ಲ ಪತ್ರಿಕೋದ್ಯಮ ಸೇರಿ ಒಂದು ಆಟಿಕೂಟ ಅಂತ ಹೇಳ್ಬಿಟ್ಟು ಆಚರಣೆ ಮಾಡಿದ್ರು. ಅದೇ ರೀತಿಯಲ್ಲಿ ಅದನ್ನು ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಮ ತಾಲ್ ನಮ್ಮ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೈದು ಗ್ರಾಮ ಪಂಚಾಯಿತಿಗಳಲ್ಲಿ ಸುಸ್ ಸುಮಾರು ಎಂಟುನೂರು ಒಂಬೈನೂರು ಸ್ವಸಹಾಯಕ ಗುಂಪುಗಳಿದೆ. ಆ ಗುಂಪುಗಳನ್ನೆಲ್ಲ ಒಂದು ಬಳಸ್ಕೊಂಡು ಅಟ್ಲೀಸ್ಟು ಒಂದು ನಾವು ಸ್ವಸಹಾಯಕ ಗುಂಪಿನವರು ಒಂದು ಚಟುವಟಿಕೆ ಮಾಡ್ತಾ ಇದ್ದೀವಿ, ಇಂಥ ಒಂದು ಪದಾರ್ಥ ಉತ್ಪತ್ತಿ ಮಾಡ್ತೀವಿ ಅನ್ನುವ ರೀತಿಯಲ್ಲಿ ಅವ್ರಿಗೂ ಸಹ ಜನ ಹೊರಗಡೆ ಗೊತ್ತಾಗಬೇಕು ಆಟಿಕೂಟ ಸಂಬಂಧಪಟ್ಟಂಗೆ. ಮತ್ತು M B K L C R P ಎಲ್ಲರೂ ಒಂದು ಪಾರ್ಟಿಸಿಪೇಷನ್ ಮಾಡಿದ್ರೆ ಒಂದು ತಾಲೂಕು ಅನ್ನೋದು ಒಂದು ಕೋರ್ಡಿನೇಷನ್ ಇರಲಿ ಅನ್ನುವ ರೀತಿಯಲ್ಲಿ ನಾವು ನಮ್ಮ ಶ್ವೇತಾ ಮತ್ತು ಎನ್ ಆರ್ ಎಲ್ ಟೀಮ್ನವ್ರನ್ನೆಲ್ಲ ಕರೆಸಿ ಎಂ ಬಿ ಕೆ ತಾವೆಲ್ಲ ಮಾತಾಡಿ ಒಂದು ಆಚರಣೆ ಮಾಡೋಣ ಅನ್ನುವ ರೀತಿಯಲ್ಲಿ ಒಂದು ಜ ಮಾಡ್ತಾಯಿದ್ವಿ. ಸೊ ಅದಕ್ಕೆ ನಮ್ಮ ಪಿ ಡಿ ಅವ್ರನ್ನೂ ಸಹ ಕರೆಸಿ ಒಂದು ಅಂದರೆ ಒಂದು ಆಟಿಕೂಟ ಅಂತಂತಾರೆ ಸುಳ್ಯದಲ್ಲಿ ತುಳುನಾಡಿನ ಒಂದು ಒಂದು ಹಬ್ಬ ಆಗಿರೋದ್ರಿಂದ ಎಲ್ಲರೂ ಚೆನ್ನಾಗಿ ಆಚರಿಸಲಿ, ಆಚರಣೆ ಮಾಡಿ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಸಮ್ಮುಖದ ಪತ್ರಿಕೋದ್ಯಮ ಮಿತ್ರರು, ಅಧಿಕಾರಿಗಳು, ಜೊತೆಗೆ ಎಂ ಬಿ ಕೆರು, ಸ್ವಸಹಾಯಕ ಗುಂಪಿನವರು ಮತ್ತು ಪಿ ಡಿ ಒಸ್ಗಳು ಎಲ್ಲರೂ ಸೇರಿ ಆಚರಣೆ ಮಾಡೋಣ ಅಂತ ಒಂದು ನಿಟ್ಟಿನಲ್ಲಿ ಮಾಡ್ತಾಯಿದ್ದೀವಿ sir.
Yes sir, thank you sir, thank you. ಅವರಿದ್ದಾರೆ ಸರ್, ಬಹಳಷ್ಟು ವರ್ಷಗಳಲ್ಲಿ ಸುಳ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ರಿ, ಇವಾಗ ಮತ್ತೆ ಈ ಒಂದು ಆಟಿಕೂಟದಲ್ಲಿ ಪಾಲ್ಗೊಳ್ತಾ ಇದ್ರಿ, ಏನು ಅನಿಸ್ತಾ ಇದೆ ಸರ್?
ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಈ ಒಂದು ತುಳುನಾಡಿನಲ್ಲಿ ತಯಾರು ಮಾಡುವಂತಹ ಖಾದ್ಯಗಳ ಒಂದು ಸವಿಯನ್ನು ಸವಿಲಿಕ್ಕೆ ಈ ಒಂದು ಸುಸಂದರ್ಭವನ್ನು ಕಲ್ಪಿಸಿದ್ದಾರೆ. ಹಾಗಾಗಿ ಭಾಳ ಸಂತೋಷ ಆಗ್ತಾ ಇದೆ. ನನ್ನ ತುಳುನಾಡಿನ ಎಲ್ಲ ಬಾಂಧವರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ.
ಹೇಗಿದೆ ಸರ್ ಆಹಾರ ಖಾದ್ಯಗಳು?
ಓ, ಭಾಳ ಚೆನ್ನಾಗಿದೆ, ಭಾಳ ಟೇಸ್ಟ್ ಮಾಡ್ತಾ ಇದ್ದೇನೆ, ಒಳ್ಳೆ ಟೇಸ್ಟ್ ಇದೆ. ಗ್ರಾಮೀಣ ಭಾಗದಲ್ಲಿ ಸಿಗುವಂಥ ಒಂದು ಪದಾರ್ಥಗಳನ್ನು ಬಳಸಿ ಮಾಡಿರುವಂಥದ್ರಿಂದ ಭಾಳ ಚೆನ್ನಾಗಿದೆ. Thank you, thank you.
Yes sir, thank you thank you thank you. ನಮ್ಮ ಪಿ ಡಿ ಅವರಿದ್ದಾರೆ, ಹೇಗೆ ಅನಿಸ್ತಾ ಉಂಟು? ನೀವೇ ಆಯೋಜನೆ ಮಾಡಿದ್ರಿ ಕಾರ್ಯಕ್ರಮ,
ಸೂಪರ್ ಅಷ್ಟೇ ಅಲ್ಲ, ಬರಲಾಗಿ ಗುಡ್, ಭಾರಿ ಕ್ಲೀನ್.
ಹೇಗಿದೆ ಫುಡ್ ಎಲ್ಲ? ಒಳ್ಳೆಯಾಗಿದೆ. ಐಟಮ್ ನಿಮ್ಮ ನಿರೀಕ್ಷೆಗೆ ಮೀರಿ ಐಟಮ್ ಬಂದಿದೆ.
ನಿರೀಕ್ಷೆಯಿಂದ ಮೀರಿ ಐಟಮ್, ಈ ಐಟಮ್ ಯಾವತ್ತಲ್ಲೇ ನಮಗೆ ಕನ್ಫ್ಯೂಸ್.
ಎಸ್,
ಇದರಲ್ಲಿ ಐಟಮ್ಗಳಲ್ಲಿ ಹೊಟ್ಟೆ ತುಂಬಿ ಆಯ್ತು.
ಖುಷಿ ಆಯ್ತು Sir.
ಸರಿ, thank you.
ಹಾಂ ಹಾಂ ಚೆನ್ನಾಗಿತ್ತು, ಒಳ್ಳೆಯ ಒಂದು ವ್ಯವಸ್ಥೆ.
ಹೇಗೆ ಅನಿಸ್ತಾ ಉಂಟು? ಎಲ್ಲ ಐಟಮ್ ತಗೊಂಡ್ರೆ?
ಎಲ್ಲ ಐಟಮನ್ನು ತಗೊಂಡಿದ್ದೆ. ಭಾಳ ಚೆನ್ನಾದಂಥ ಒಂದು ರು ಶುಚಿ ರುಚಿಯಾದಂಥ ಒಂದು ತಿಂಡಿಯನ್ನು ಮಾಡಿ ಇವರು ಎಲ್ಲ ತಂದು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Yes sir, thank you.
ಒಳ್ಳೆಯ ಊಟ.
Yes, ಚೆನ್ನಾಗಿದೆಯಾ?
super ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಹಾಂ ಎಲ್ಲ ಐಟಮ್ ಅರ್ಧ ಆಯ್ತು, ಇನ್ನು ಅರ್ಧ ಹೋಗ್ಬೇಕಷ್ಟೆ.
ಎಲ್ಲ ಐಟಮ್ ತಗೊಳ್ತಾ ಇದ್ದೀರಾ? ಓಕೆ, ಹೇಗೆ ಉಂಟಮ್ಮ?
ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಸೂಪರ್.
ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ.
ಊಟ ಮಾಡ್ತಾ ಇದ್ದೀರಾ? ಚೆನ್ನಾಗಿದೆಯಾ ಅಕ್ಕ? ಹೇಗೆ ಉಂಟು? ನೀವೇ ಮಾಡಿಕೊಂಡು ಬಂದಿದ್ದೀರಾ ಅಂತ ಕಾಣಿಸ್ತದೆ.
ನಾವೇ ಮಾಡಿಕೊಂಡು ಬಂದದ್ದು. ಬಗೆ ಬಗೆ ಉಂಟು, ಇಷ್ಟು ಬಗೆ ಎಲ್ಲಿಯೂ ನೋಡಲಿಲ್ಲ, ಭಾರಿ ಚೆನ್ನಾಗುಂಟು.
ಚೆನ್ನಾಗಿದೆ ಮೇಡಮ್?
ಚೆನ್ನಾಗಿದೆ.
ಎಲ್ಲ ಐಟಮ್ ತಗೊಂಡ್ರೆ? ಎಲ್ಲ ಐಟಮ್ ಸ್ಟಾರ್ಟ್ ಮಾಡಿದ
ಹಾಂ, ಇಲ್ಲ, ಅರ್ಧ ತನಕ.
ಉಂಟು sir.
ಭಾಳ ಚೆನ್ನಾಗಿ ಆಗಿದೆ. ಆಟಿ ಉತ್ಸವ ಅಂತ ಹೇಳಿದರೆ ಎಲ್ಲ ರೀತಿಯ ಒಂದು ಹಿಂದೆ ಸಂಪ್ರ ಸಾಂಪ್ರದಾಯಿಕವಾಗಿ ಇದ್ದ ವ್ಯವಸ್ಥೆಗಳ ಎಲ್ಲ ತಿಂಡಿ ತಿನಿಸುಗಳನ್ನೆಲ್ಲ ಮಾಡಿದ್ದಾರೆ. ಕಾರ್ಯಕ್ರಮ ಭಾಳ ಚೆನ್ನಾಗಿ ಮಾಡಿದ್ದಾರೆ.
Okay, thank you sir, thank you. Madam, ಊಟ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಉಂಟು ಊಟದ ಬಗ್ಗೆ?
ಸೂಪರ್. ನಾನು ನೋಡದಂಥ ತಿಂಡಿ, ತಿನ್ನದಂಥ ತಿಂಡಿ, ಟೇಸ್ಟ್ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಫುಡ್ ಎಲ್ಲ
ಫುಡ್ ಬಗ್ಗೆ ಹೇಳೋದಾದರೆ ಸೂಪರ್ ಇದೆ. ನಿನ್ನೆ ಅಷ್ಟೇ ಒಂದು ಆಟಿ ಉತ್ಸವ ಆಯಿತು, ಇವತ್ತು ಎರಡನೇದು, ನಾಳೆ ಮೂರನೇದು ಎಲ್ಲಿ ಆಗ್ತದೆ ಗೊತ್ತಿಲ್ಲ. ತುಂಬ ವೈವಿಧ್ಯಮಯವಾದಂಥ ಫುಡ್ ಐಟಮ್ಸ್ ಇದೆ, ಸಿಕ್ಕಾಪಟ್ಟೆ ಇದೆ. ತುಂಬ ನ್ಯೂಟ್ರಿಷಿಯಸ್ ಫುಡ್, ಕರೆಕ್ಟಾದ ಟೈಮಿಗೆ ಇರುವಂಥ ಫುಡ್ ಇದು. ನಮ್ಮ ಎಲ್ಲ ಮಕ್ಕಳಿಗೂ ಗೊತ್ತಾದರೆ ಒಳ್ಳೆಯದಿತ್ತು. ಅದು ಇರಲಿ, ನಮಗಂತೂ ಈಗ ಮರ್ತೋಗಿದೆ, ವಾಪಸ್ ರಿಮೈಂಡ್ ಮಾಡಿದ್ದಾರೆ ನಮಗೆ ತಾಲೂಕು ಪಂಚಾಯತರು.
ಒಂದು ವಿಷಯ ಹೌದು, ಆಟಿಕೂಟ ಅನ್ನುವಂಥದ್ದು ಯುವ ಪೀಳಿಗೆಗೆ ಅದರ ಮಾಹಿತಿ ಹೋಗಬೇಕು ಅನ್ನುವಂಥದ್ದು ನಿಟ್ಟಿನಲ್ಲೇ ಮಾಡುವಂಥದ್ದು. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಆಗ್ತಾ ಇರಲಿ. ಮೇಡಮ್, ನೀವೇನು
ತುಂಬ ಒಳ್ಳೆಯ ಕಾರ್ಯಕ್ರಮ ಇದು. ಅಂದರೆ ಎಲ್ಲ ವರ್ಷನೂ ಅಂದರೆ ಗ್ರಾಮ ಮಟ್ಟದಲ್ಲಿ ಕೂಡ ಮಾಡ್ತಾ ಇದ್ದಾರೆ ಸಂಜೀವಿನಿಯವರು. ತುಂಬ ಒಳ್ಳೆಯ ಕಾರ್ಯಕ್ರಮ ಇದು. ಇನ್ನು ಕೂಡ ಇನ್ನು ನೆಕ್ಸ್ಟ್ ಜನ್ರೇಷನ್ಗೆ ಅಂದರೆ ಇವಾಗ ಯಾವುದೆಲ್ಲ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ನ್ಯಾಚುರಲ್ ಈಗ ಪ್ರಕೃತಿಯಲ್ಲಿ ಸಿಗುವಂಥ ಐಟಮ್ ಯಾವುದೆಲ್ಲ ಮಾಡ್ತಾ ಇದ್ದಾರೆ ಅಂತ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಇದು ಒಳ್ಳೆಯ ಒಂದು ವೇದಿಕೆ.
ನೆಕ್ಸ್ಟ್ ಮುಂದಿನ ವರ್ಷ ಕೂಡ ಇದು ಕಂಟಿನ್ಯೂ ಆಗುವಾಗ ಆಗಲಿ ಅನ್ನುವಂಥದ್ದು ಕೂಡ ನಮ್ಮೆಲ್ಲರ ಅಪೇಕ್ಷೆ. ಸರ್, ಏನು ಹೇಳ್ತೀರಿ ಸರ್? ಊಟ ಮಾಡ್ತಾ ಇದ್ರಿ, ಹೇಗುಂಟು ಆಟಿ ಸ್ಪೆಷಲ್?
ಆಟಿ ಸ್ಪೆಷಲ್ನ ಊಟ ಅಂತ ಹೇಳಿದರೆ ಅದೊಂದು ಹೊಟ್ಟೆ ತುಂಬುವ ಊಟ, ಹೊಟ್ಟೆ ಕ್ಲೀನ್ ಮಾಡುವ ಊಟ ಅಂತ ಹೇಳ್ತಾರೆ ಅದಕ್ಕೆ. ಇದರಿಂದಾಗಿ ನಮಗೆ ಈ ಫೈಬರ್ ಕಂಟೆಂಟ್ ಜಾಸ್ತಿ ಇರೋ ಕಾರಣ ನಮ್ಮ ಹೊಟ್ಟೆಲ್ಲಿ ಒಮ್ಮೆ ಸ್ವಚ್ಛ ಆಗಿ ಬಿಡ್ತದೆ. ಅದಕ್ಕೆ ಈ ಆಟಿ ತಿಂಗಳಿನಲ್ಲಿ ಇದನ್ನು ಊಟ ಮಾಡುವ ಕ್ರಮ.
ನಮಸ್ಕಾರ. ಇದು ಭಾಳ ಪುರಾತನ ಕಾಲದಿಂದ ಆಟಿ ಸಮಯದಲ್ಲಿ ಮಾಡತಕ್ಕಂಥ ಖಾದ್ಯಗಳು. ಈ ಆಟಿ ಸಮಯದಲ್ಲಿ ಏನಾಗ್ತದೆ ಅಂತೇಳಿ ಹೇಳಿದರೆ, ಆ ಸಮಯದಲ್ಲಿ ಕೃಷಿಕರು ಒಂದು ವಿರಾಮದ ವಿರಾಮದ ಸಮಯದಲ್ಲಿರ್ತಾರೆ. ಎಲ್ಲ ಕೃಷಿ ಚಟುವಟಿಕೆಗಳನ್ನೆಲ್ಲ ನಡೆಸಿ ವಿರಾಮದಲ್ಲಿದ್ದಾಗ ಮತ್ತು ತುಂಬ ಕಷ್ಟಗಳ ಕಷ್ಟ ಕಾರ್ಪಣ್ಯಗಳಲ್ಲಿ ಈ ಆಟಿ ಒಂದು ತಿಂಗಳನ್ನು ಕಳೀತಾ ಇರ್ತಾರೆ. ಎಲ್ಲ ನೇಜಿ ಮಾಡಿ ಮಾಡಿದಾದ ಮೇಲೆ ಅವರು ಮನೇಲಿ ಇರತಕ್ಕಂಥದ್ದು, ಹೊರಗಡೆ ಎಲ್ಲೂ ಹೋಗೋದಿಲ್ಲ. ಈ ಒಂದು ಸ ಕಷ್ಟದ ಸಂದರ್ಭದಲ್ಲಿ ಸ್ಥಳೀಯ ಅವರ ತೋಟದಲ್ಲಾಗಿರ್ಬೋದು, ಕೃಷಿ ಭೂಮಿಯಲ್ಲಾಗಿರ್ಬೋದು, ಅಥವಾ ಮನೆ ಸುತ್ತಮುತ್ತ ಹಿತ್ತಲಲ್ಲಿ ಅಥವಾ ಅವರ ಗ್ರಾಮದಲ್ಲಿ, ಊರಲ್ಲಿ ಈ ರೀತಿಯ ಕೆಲವು ಸಸ್ಯಗಳನ್ನು ಮತ್ತು ಈ ಆಟಿಗೆ ಸಂಬಂಧಪಟ್ಟಂಥ ಆಟಿ ಸಮಯದಲ್ಲೇ ತಿನ್ನುವಂಥ ಕೆಲವೊಂದು ಆಟಿ ಸೊಪ್ಪುಗಳೇ ಇರ್ತದೆ. ಅದನ್ನೆಲ್ಲ ಹುಡುಕಿ ಬೇರೆ ನೆಂಟರಿಷ್ಟರಿಗೆಲ್ಲ ಫೋನ್ ಮಾಡಿನೋ ಅಥವಾ ಅಲ್ಲಿ ಹೋಗಿ ವಿಷಯ ಮುಟ್ಟಿಸಿ ಅಲ್ಲಿಂದೆಲ್ಲ ತರಿಸಿಬಿಟ್ಟು ಈ ಈ ರೀತಿಯ ತಿಂಡಿ ತಿನಿಸುಗಳನ್ನು ಮಾಡಿ ಅವರು ಸವಿಯುವಂಥದ್ದು ಒಂದು ಹಬ್ಬದ ರೀತಿಯಲ್ಲಿ, ಉತ್ಸವ ರೀತಿಯಲ್ಲಿ ಮಾಡ್ತಾರೆ. ನಾನು ಇದೇ ಪ್ರಥಮ ಬಾರಿಗೆ ಈ ರೀತಿಯ ಇಷ್ಟೊಂದು ಐಟಮ್ಗಳನ್ನು ಸವಿತಿರೋದು ಇದೇ ಮೊದಲನೇ ಬಾರಿಗೆ. Thank you. Thank you.
Okay sir, thank you.
ಚೆನ್ನಾಗಿದೆ ಸರ್,
ಸೂಪರ್ ಆಗಿದೆ ಕಾರ್ಯಕ್ರಮ, ಸೂಪರ್ ಆಗಿದೆ. ಎಲ್ಲ ಗ್ರಾಮದಲ್ಲಿ
ಊಟ ಚೆನ್ನಾಗಿದೆ. ಎಲ್ ಸಿ ಆರ್ ಪಿ ಸಂಜೀವಿನಿಯಲ್ಲಿ ಎಲ್ ಸಿ ಆರ್ ಪಿ ಆಗಿ ವರ್ಕ್ ಮಾಡ್ತಿದ್ದೇನೆ.
ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ನಾವು ಮನೆಯಲ್ಲಿ ನಾವು ಸ್ವಂತ ಮಾಡುವ ಅಡುಗೆಯನ್ನು ಊಟ ಮಾಡ್ತಿದ್ದೇವೆ. ಇಲ್ಲಿ ಪ್ರತಿಯೊಂದು ಮನೆಯ ಅಡುಗೆ ರುಚಿಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ.
ಉಂಟಕ್ಕ ಚೆನ್ನಾಗಿದೆಯಾ?
ಹಾಂ, ತುಂಬ ಚೆನ್ನಾಗುಂಟು.
ತುಂಬ ಚೆನ್ನಾಗಿದೆ. ಆಟಿಯಲ್ಲಿ ಎಲ್ಲ ಐಟಮನ್ನು ನಾವು ತಿನ್ನಬೇಕು ಅಂತ ಮುಂಚಿನ ಹಿರಿಯರು ಹೇಳುತ್ತಾ ಬಂದಿದ್ದು, ಅದನ್ನೇ ನಾವು ಆ ಸಂಪ್ರದಾಯವನ್ನು ಉಳಿಸಬೇಕು ಅಂತ ಗ್ರಾಮ ಮಟ್ಟದಲ್ಲಿ ಸಂಜೀವಿನಿ ಮಟ್ಟದಲ್ಲಿ ಮಹಿಳೆಯರು ಎಲ್ಲ ತಯಾರು ಮಾಡಿ ಇಲ್ಲಿ ಬಂದು
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇನ್ನು ಮುಂದೆ
ಸೊ ನೀವು
ಚೆನ್ನಾಗಿದೆ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ಎಲ್ಲ ಒಳ್ಳೆ ತಗೊಂಡ್ರೆ ಎಲ್ಲ
ಒಳ್ಳೆ
ಊಟ ಚೆನ್ನಾಗಿ ಉಂಟು.
ಚೆನ್ನಾಗಿದೆ ಎಲ್ಲ ಎಲ್ಲ ಐಟಮ್ ತಗೊಂಡ್ರಾ?
ಹಾಂ, ಎಲ್ಲ ಚೆನ್ನಾಗುಂಟು ತುಂಬ.
Yes,
ಈ ಒಂದು ಆಟಿಕೂಟದಲ್ಲಿ ನಾವು ಆಯೋಜನೆ ಮಾಡಿರುವಂಥದ್ದು ಅದೇ ಕಡಿಮೆ ಅವಧಿಯಲ್ಲಿ, ಆದರೆ ಒಳ್ಳೆ ರೀತಿಯಲ್ಲಿ ಎಲ್ಲರ ಸಹಕಾರದ ಮುಖಾಂತರ ಆಗಿದೆ. ಪ್ರತಿ ಗ್ರಾಮ ಪಂಚಾಯತಿನ ಎಲ್ಲ M B K L C R P ಆಗಿರ್ಬೋದು, ಸಖಿಗಳಾಗಿರ್ಬೋದು, ಪದಾಧಿಕಾರಿಗಳ ಮುಖಾಂತರ ಆಗಿದೆ. ನಮ್ಮ ಕಡೆಯಿಂದ ನೋಡಿದರೆ, ತಾಲೂಕು ಮಟ್ಟದಿಂದ ನೋಡಿದರೆ ನಮ್ಮ ಇ ಒ ಅವರಾಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ತಾಲೂಕು ಪಂಚಾಯತಿನ ಸಿಬ್ಬಂದಿಗಳಾಗಿರ್ಬೋದು, ಇವರೆಲ್ಲರ ಸಹಕಾರದ ಜೊತೆಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆಯೇ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕರೆದಿದ್ದೇವೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಕರೆದಿದ್ದೇವೆ, ಹಾಗೆಯೇ ಎಲ್ಲ ಪತ್ರಕರ್ತ ಮಿತ್ರರುಗಳನ್ನು ಕೂಡ ಕರೆದಿದ್ದೇವೆ. ಈ ಒಂದು ಕಾರ್ಯಕ್ರಮ ತುಂಬ ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಹಾಗೆಯೇ ಬಂದಂಥ ಅಧಿಕಾರಿಗಳು ಕೂಡ
ಓಕೆ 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 ಶ್ವೇತಾ, ಮುಂದಿನ ವರ್ಷಗಳಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀರಾ ಅಂತ?
ದಯವಿಟ್ಟು ನಾವು ಯಾವ ರೀತಿಯಲ್ಲಿ ಅಂತಂದರೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ನಾವು ಇಷ್ಟು ಜನ ಸೇರಿಸುವಂಥ ಒಂದು ಯೋಜನೆ ಹಾಕೊಳ್ಳೋದಾದರೆ ನಮಗೆ ನಾವು ಖಂಡಿತವಾಗ್ಲೂ ಇದನ್ನು ಮುಂದಿನ ವರ್ಷದಲ್ಲಿ ನಾವು ಅದೇ ಮುಂದುವರಿಸ್ತೇವೆ ಅಂತ ಹೇಳಲಿಕ್ಕೆ ನಾವು ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇವೆ.
Yes, thank you thank you Shweta ಅವರ. ಇವತ್ತು ಮ್ಯಾಂಗ್ಳೂರಿಂದ ಬಂದವರು ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತಿನ ಈ ಒಂದು ಸುಳ್ಯದ ಆಟಿಕೂಟದಲ್ಲಿ ಮ್ಯಾಂಗ್ಳೂರಿಂದ ಬಂದವರು ಆಟಿ ಖಾದ್ಯಗಳನ್ನ ಸವಿತಾ ಇದ್ದಾರೆ. ಸೊ ಹೇಗೆ ಅನಿಸ್ತಾ ಐಟಮ್ ಎಲ್ಲ ಹೇಗೆ ನಿಮ್ಮ ಮ್ಯಾಂಗ್ಳೂರಲ್ಲಿ ಈ ಥರ ಮಾಡ್ತಾ ಇದ್ದಾರೆ?
ಒಳ್ಳೆ ಆಗಿದೆ ಊಟ ಎಲ್ಲ. ಒಳ್ಳೆ ಉಂಟು. ಹಾಂ, ಕೆಲವು ಕಡೆ ಆಗ್ತದೆ, ಬಟ್ ನಾವು ಹೋಗಲಿಲ್ಲ, ಫಸ್ಟ್ ಟೈಮ್ ಹೋಗುದು ನಾನೀಗ.
ಫಸ್ಟ್ ಟೈಮ್ ಐಟಮ್ ಎಲ್ಲ ತಗೊಂಡ್ರಾ?
ಹೌದು, ಸಾಧಾರಣ ಆಲ್ಮೋಸ್ಟ್ ಹಾಂ ಒಳ್ಳೆಯದು, ಚೆನ್ನಾಗಿದೆ.
ಚೆನ್ನಾಗಿದೆ, ಒಂದಕ್ಕೊಂದು ಟೇಸ್ಟ್ ಹೇಗಿದೆ?
ಎಲ್ಲ ಒಳ್ಳೆಯದಿದೆ.
Yes, okay, thank you. ಹೇಗೆ ಉಂಟು?
ಊಟ ಸೂಪರ್ ಆಗಿತ್ತು.
ಹಾಂ, ಏನೆಲ್ಲ
ಇವತ್ತು ನಾನು ನನ್ನ ಲೆಕ್ಕದಲ್ಲಿ ಉಣ್ಣಿಯಪ್ಪನಾಗಿ ತಂದಿದ್ದೇನೆ.
ಎಲ್ಲ ಐಟಮ್ ತಗೊಂಡ್ರಾ?
ಎಲ್ಲ ಐಟಮ್ ಸೂಪರ್ ಆಗಿತ್ತು, ಗಮ್ಮತ್ತು ಗಮ್ಮತ್ತಾಗಿತ್ತು.
ಗಮ್ಮತ್ತು ಗಮ್ಮತ್ತು. ಎಸ್, ಓಕೆ. ಹಾಂ, ಆತ್ಮೀಯ ವೀಕ್ಷಕರೇ, ಇಷ್ಟು ಹೊತ್ತು ಸುಳ್ಯದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಡೆದಂಥ ಒಂದು ಆಟಿಕೂಟ ಏನು ಸುಳ್ಯ ತಾಲೂಕಿನ ಸಂಜೀವಿನಿ ಒಕ್ಕೂಟಗಳ ಒಂದು ಆಯೋಜನೆಯಲ್ಲಿ, ಜೊತೆಯಲ್ಲಿ ಆ ಸುಳ್ಯ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳ ಒಂದು ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳಷ್ಟು ಚೆನ್ನಾಗಿ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಸುಮಾರು ಇಪ್ಪತ್ತಕ್ಕೂ ಮಿಗಿಲಾಗಿ ಆಹಾರ ಖಾದ್ಯಗಳನ್ನು ತಯಾರಿಸಿಕೊಂಡು ಬಂದಿದ್ದಾರೆ ಸಂಜೀವಿನಿ ಒಕ್ಕೂಟದ ಸದಸ್ಯರು ಕೂಡ. ಜೊತೆಯಲ್ಲಿ ಅವರಲ್ಲಿರುವಂಥ ಏನು ಉತ್ಪನ್ನಗಳನ್ನು ಕೂಡ ನಮಗೆ ತೋರಿಸಿದ್ದಾರೆ. ಹರೀಶ್ ಬಂಟ್ವಾಳ್ರವರು, ಸರ್ ಹೇಳಿ ಸರ್ ಆಟಿಕೂಟದ ಬಗ್ಗೆ.
ಈ ಆಟಿಕೂಟದ ಬಗ್ಗೆ ಹೇಳುವಾಗ ಇಲ್ಲಿ ಈ ಕಾಯೋರ್ ಕಾರ್ಯಕ್ರಮ ಆಯೋಜನೆ ಆಗುವ ಹಿನ್ನೆಲೆ ಒಂದು ನಾನು ಹೇಳಬೇಕು.
Yes
ಮೊನ್ನೆ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಮತ್ತು ನಾವು ಸುದ್ದಿಯವರೆಲ್ಲ ಸೇರಿ ಆಟಿಕೂಟ ಮತ್ತು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಲ್ಲ, ಆ ಕಾರ್ಯಕ್ರಮಕ್ಕೆ ಇವರವರನ್ನು ನಾವು ವಿಶೇಷವಾಗಿ ಮಧ್ಯಾಹ್ನದ ವೇಳೆ ಬರಬೇಕು ಸರ್ ಅಂತ ಕರೆದಿದ್ವಿ. ಅವರು ಬಂದಿದ್ದರು. ಬಂದು ಅಲ್ಲಿಯ ಆಟಿಯ ಈ ಎಲ್ಲ ಐಟಮ್ಗಳನ್ನೆಲ್ಲ ಸವಿಯುವಂಥ ಕೆಲಸ ಮಾಡಿದ ನಂತರ ಅವ್ರಿಗೆ ಅನಿಸಿದ್ದು ನಾವು ಕೂಡ ಸಂಜೀವಿನಿ ಒಕ್ಕೂಟದವರು ಸೇರಿಸಿಕೊಂಡು ಒಂದು ಆಟಿಕೂಟ ಮಾಡಿದರೆ ಹೇಗೆ ಅನ್ನೋದನ್ನು ಅವರಲ್ಲಿ ಹೊರಡುವಾಗಲೇ ಹೇಳಿಕೊಂಡು ಬಂದರು. ಅದು ಎರಡೇ ದಿವಸದಲ್ಲಿ ಒಳ್ಳೆಯ ರೀತಿಯ ಕಾರ್ಯಕ್ರಮ ಸಂಘಟನೆ ಮಾಡಿದ್ದಾರೆ. ಇಡೀ ತಾಲೂಕಿನ ಸಂಜೀವಿನಿ ಒಕ್ಕೂಟದವರೆಲ್ಲರೂ ಕೂಡ ಅವರವರ ಮನೆಗಳಿಂದ ಮಾಡಿ ತಂದಿದ್ದಾರೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಸುಮಾರು ಒಂದು ಒಂದು ಇಪ್ಪತ್ತೈದಕ್ಕಿಂತ ಹೆಚ್ಚು ಐಟಮ್ಗಳು ಇದರಲ್ಲಿದೆ, ಎಲ್ಲ ರೀತಿಯ ಐಟಮ್ಗಳಿದೆ. ಈ ಆಟಿಕೂಟಕ್ಕೆ ಮತ್ತಷ್ಟು ಮಹತ್ವ ಬಂದಿದೆ ಅಂತ ನಾನು ಭಾವಿಸ್ತೇನೆ.
yes sir, thank you sir, thank you. ಇದು ಏನು ಅಂತ ಹೇಳಿದರೆ ಇವತ್ತು ಆಟಿಕೂಟ ಅನ್ನುವಂಥ ಈ ಒಂದು ವಿಶೇಷ ಕಾರ್ಯಕ್ರಮ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಏನು ಸಂಜೀವಿನಿ ಒಕ್ಕೂಟಗಳ ಒಂದು ಎಲ್ಲ ಒಕ್ಕೂಟಗಳನ್ನು ಸೇರಿಸಿಕೊಂಡು ಜೊತೆಯಲ್ಲಿ ಇಲ್ಲಿಯ ಗ್ರಾಮ ಪಂಚಾಯತ್ನವರನ್ನು ಕೂಡ ಸೇರಿಸಿಕೊಂಡು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ನವರನ್ನ ಸೇರಿಸಿಕೊಂಡು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರೇರಣೆ ಅಂತ ಹೇಳುವಂಥದ್ದು ಅದು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಒಂದು ಕಾರ್ಯಕ್ರಮದ ಪ್ರೇರಣೆಯಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಸೊ ಏನೇ ಇರಲಿ, ಇಷ್ಟು ಹೊತ್ತು ಈ ಒಂದು ಕಾರ್ಯಕ್ರಮವನ್ನು ನೋಡಿದರೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಬಗೆಯ ಆಹಾರ ಖಾದ್ಯಗಳನ್ನು ಸಂಜೀವಿನಿ ಒಕ್ಕೂಟದ ಸದಸ್ಯರೇ ತಮ್ಮ ಮನೆಯಲ್ಲಿ ತಯಾರಿಸಿ ತಂದಿದ್ದಾರೆ. ಇವತ್ತು ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಉಣಬಡಿಸಿದ್ದಾರೆ. ಆಟಿಯಲ್ಲಿ ವಿಶೇಷವಾದಂಥ ಖಾದ್ಯಗಳೇ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮವನ್ನು ತಾವು ಇಷ್ಟೊತ್ತು ವೀಕ್ಷಿಸಿದ್ರಿ. ಆ ಬಹಳಷ್ಟು ಬಗೆ ಬಗೆಯ ಐಟಮ್ಗಳನ್ನು ಕೂಡ ಇಲ್ಲಿ ಸವಿದಂಥ ಏನು ಸಾರ್ವಜನಿಕರು ಇರ್ಬೋದು ಅಥವಾ ಬೇರೆ ಬೇರೆ ಆ ಸಂಘ ಸಂಸ್ಥೆಗಳಿಂದ ಬಂದವರು ಕೂಡ ಮೆಚ್ಚುಗೆಯ ಮಾತುಗಳನ್ನ ನಮ್ಮ ಜೊತೆ ಆಡಿದ್ದಾರೆ. ಆ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ ಕ್ಯಾಮ್ರಾ ಪರ್ಸನ್ ವಿನಯ್ ಕಲ್ಮಡ್ಕರ್ ಜೊತೆ ಶಿವಪ್ರಸಾದ್ ಆಲೇಟಿ, ಸುದ್ದಿ channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.